ಹಲೋ ಹಾಯ್ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತೇಳಿ ಭಾವಿಸ್ತೀನಿ. ನಾನಂತೂ ಚೆನ್ನಾಗಿಲ್ಲ, ಅದಕ್ಕೆ ನಾನು ಹೇಳ್ತೀರಾ ನಾನು ಚೆನ್ನಾಗಿದ್ದೀನಿ ಅಂತೇಳಿ. ನನಗೆ ತುಂಬ ಹುಷಾರಿಲ್ಲ. ಏನಪ್ಪ ಹುಷಾರಿಲ್ಲ ಅಂದರೆ, ನನಗೆ ಸುಮಾರು ಹದಿನೈದು ದಿವಸದಿಂದನೇ ಹುಷಾರಿರಲಿಲ್ಲ. ನಾನೇನು ನಾರ್ಮಲ್ ಜ್ವರ ಅಂದ್ಕೊಂಡು ಮೆಡಿಕಲ್ ಶಾಪಲ್ಲಿ ಟ್ಯಾಬ್ಲೆಟ್ ತೊಗೊಂಡು ಹಾಕ್ಕೊಂಡಿದ್ದೆ. ಬಟ್ ನನಗೆ ತುಂಬ ಅಂದರೆ ತುಂಬ ಸುಸ್ತಿತ್ತು, ಹೊಟ್ಟೆನಲ್ಲೇ ಸುಸ್ತಾಗ್ತಿತ್ತು, ಊಟ ಮಾಡೋದಕ್ಕೂ ಆಗ್ತಿರ್ಲಿಲ್ಲ. ಸರಿ ಅಂತೇಳಿ ನನ್ನ ತಂಗಿ ಅಂದ್ಲು, ನೀವು ಬೇಡ ದೇವನಹಳ್ಳಿಗೆ ಬನ್ನಿ, ಇಲ್ಲಿ ಶ್ರೀ ಸಾಯಿಬಾಬಾ ಹಾಸ್ಪಿಟಲ್ ಇದೆ, ಅಲ್ಲಿ ತುಂಬ ಚೆನ್ನಾಗಿ ನೋಡ್ತಾರೆ ಅಂತ ಹೇಳಿದ್ಲು. ಸರಿ ಅಂತ ನಾನು ಅಲ್ಲೇ ಹೋಗಿ ಅಡ್ಮಿಂಟ್ ಆದೆ. ಅಲ್ಲಿ ನೋಡಿದ್ರೆ ನನಗೆ ಆಮೇಲೆ ಗೊತ್ತಾಯಿತು ಟೈಫಾಯ್ಡ್ ಅಂತ. ಅದು ಹದಿನೈದು ದಿವಸದಿಂದ ಜ್ವರ ಇದೆ, ನಾನು ನೋಡಿಕೊಂಡೇ ಇಲ್ಲ. ನಾನು ಏನಕ್ಕೆ ಇದನ್ನೆಲ್ಲ ಹೇಳ್ತಾ ಇದ್ದೀನಿ ಅಂದರೆ, ದಯವಿಟ್ಟು ನೀವು ಒಂದು ಸ್ವಲ್ಪ ಹುಷಾರಿಲ್ಲ ಅಂತಂದರೆ ಫಸ್ಟು ನೀವು ಹಾಸ್ಪಿಟಲ್ಗೆ ಹೋಗಿ ಬ್ಲಡ್ ಟೆಸ್ಟ್ ಮಾಡಿಸಿ. ಯಾಕಂದರೆ ನಾನು ತುಂಬ ನೆಗ್ಲೆಕ್ಟ್ ಮಾಡಿಬಿಟ್ಟೆ, ಅಯ್ಯೋ ಬಿಡು ಏನಾಗಿಲ್ಲ, ಯಾವಾಗಲೂ ಬರೋ ಥರನೇ ಜ್ವರ ಅಂದ್ಕೊಂಡೆ. ಬಟ್ ತುಂಬ ಅಂದರೆ ತುಂಬ ಸುಸ್ತಾದೆ. ಎಷ್ಟು ಸುಸ್ತಾದೆ ಅಂತಂದರೆ ನನಗೆ ಎದ್ದು ಓಡಾಡೋದಕ್ಕೂ ಶಕ್ತಿ ಇರಲಿಲ್ಲ, ಆ ಥರ ಆಗೋಗಿತ್ತು. ಯಾಕಂದರೆ ಅದು ಹದಿನೈದು ದಿವಸದಿಂದ ಹೊಟ್ಟೆಲ್ಲೇ ಜ್ವರ ಇದ್ದಿದ್ದರಿಂದ ಅದು ತುಂಬ ಸುಸ್ತು ಮಾಡಾಕ್ಬಿಡುತ್ತೆ. ನಾನು ಅಡ್ಮಿಂಟ್ ಆಗಿರೋ ಹಾಸ್ಪಿಟಲ್ಗೂ ನಮ್ಮ ಮನೆಗೂ ಇಪ್ಪತ್ತೈದು ಕಿಲೋಮೀಟ್ರ್ ಇತ್ತು. ಹಂಗಾಗಿ ನಾನು ನಮ್ಮ ಮನೇಲಿ ಯಾರಿಗೂ ಬರಬೇಡಿ ಅಂತ ಹೇಳಿದ್ದೆ, ಅವ್ರಿಗೆ ತುಂಬ ದೂರ ಆಗುತ್ತೆ ಓಡಾಡೋದಕ್ಕೆ ಅಂತ. ಬಟ್ ನನ್ನ ತಂಗಿನೇ ತುಂಬ ಅಂದರೆ ತುಂಬ ಚೆನ್ನಾಗಿ ನೋಡಿಕೊಂಡ್ಲು. ನಮ್ಮಮ್ಮ ಹೇಗೆ ನೋಡ್ಕೋತಾರೋ ಹಾಗೆ ನೋಡಿಕೊಂಡ್ಲು. ರಾಯರ ದಯೆಯಿಂದ ನಾವಿಬ್ಬರು ಯಾವಾಗಲೂ ಇದೇ ಥರ ಇರಬೇಕು ಅಂತಲೇ ಆ ದೇವ್ರ ಹತ್ರ ಕೇಳ್ಕೊಳ್ಳೋದು ನಾನು.
ಅಲ್ಲ, ನೀನು ದೊಡ್ಡಮ್ಮನ ನೋಡಕ್ಕೆ ಬಂದಿದ್ಯಾ, ಗೇಮ್ ಆಡಿದ್ಯಾ? ಅಜ್ಜಿ ಕರ್ಕೊಂಬಂತು ಅಂತ ಬಂದ? ಹಾಂ, ನೋಡಿಲಿ.
ನಮ್ಮಮ್ಮಗೆ ಹೇಳಿದ್ದೆ, ಏನು ಬರಬೇಡಿ ಇವತ್ತು ಡಿಸ್ಚಾರ್ಜ್ ಮಾಡ್ಕೊಂಡು ಬರ್ತೀನಿ ಅಂತ. ಆದರೂ ನಮ್ಮಮ್ಮ ಕೇಳಲಿಲ್ಲ. ನಿನ್ನೆ ನನ್ನ ಮಗಳ ಕಾಲೇಜ್ ರಜಾ ಇತ್ತು, ಹಂಗಾಗಿ ನಮ್ಮಮ್ಮ, ನನ್ನ ಮಗಳು, ನನ್ನ ತಂಗಿ ಮಗ ಮೂರು ಜನನೂ ಬಂದಿದ್ದರು. ಸರಿ ಅಂತೇಳಿ ಡಾಕ್ಟರ್ ಮಂಗಳವಾರ ಡಿಸ್ಚಾರ್ಜ್ ಮಾಡ್ತೀನಿ ಅಂದರು. ನಾನೇ ಬೇಡ, ಮಂಗಳವಾರ ಯಾಕೆ ಡಿಸ್ಚಾರ್ಜ್ ಮಾಡಿಸ್ಕೊಳ್ಳೋದು ಅಂತೇಳಿ ನಾನು ಸೋಮವಾರನೇ ಡಿಸ್ಚಾರ್ಜ್ ಮಾಡಿಸ್ಕೊಂಡೆ. ನಾನೇನು ಹೇಳೋದಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ಈಗ ಬರೋ ಜ್ವರಗಳೆಲ್ಲ ಸರಿ ಇಲ್ಲ. ಸರಿ ಇಲ್ಲ ಅಂತಂದರೆ ಈಗ ಡೆಂಗಿ ಮತ್ತು ಟೈಫಾಯ್ಡ್ ಎಲ್ಲ ಎಲ್ಲ ಕಡೆ ತುಂಬ ಇದೆ. ನಾರ್ಮಲ್ ಜ್ವರ ಅಂತ ಅಂದ್ಕೊಂಡು ಸುಮ್ಮನೆ ಆಗಬೇಡಿ. ಫಸ್ಟು ಹಾಸ್ಪಿಟಲ್ಗೆ ಹೋಗಿ ಒಂದಿನ ಎರಡು ದಿನ ಜ್ವರ ಇತ್ತು ಅಂದರೆ ಫಸ್ಟು ನೀವು ಮಾಡಿಸ್ಬೇಕಾಗಿರೋದು ಬ್ಲಡ್ ಟೆಸ್ಟ್ ಮಾಡಿಸಿ. ದಯವಿಟ್ಟು ನಂತರ ಮಾತ್ರ ಮಾಡ್ಕೊಳ್ಳೋಕೆ ಹೋಗಬೇಡಿ, ಇದೊಂದು ಕೇಳ್ಕೊತೀನಿ.